ಶಿವರಾಜ್ ಕುಮಾರ್ ಅವರು ಇಲ್ಲ, ಫಾರಿನ್ ಹೋಗಿದ್ದಾರೆ, ಬರ್ತಾರೆ, ಆರೋಗ್ಯವಾಗಿ ಬರಲಿ ಅಂತ ನಾವು ಕೂಡ ಪ್ರಾರ್ಥನೆ ಮಾಡೋಣ. ನಮ್ಮ ಸ್ನೇಹಿತರು ತೆಗೆದಿರ್ತಕ್ಕಂಥ ರಮೇಶ್ ರೆಡ್ಡಿ ಅವರು 45 ಸಿನಿಮಾ ಹೆಸರಾಂತ ನಟರಿದ್ದಾರೆ. ಅದರಲ್ಲಿ Upendra ಅವರು ಸುಮಾರು ಹತ್ರ 30 ವರ್ಷ ಮೇಲಾಯಿತು ಚಲನಚಿತ್ರರಂಗಕ್ಕೆ ಬಂದು. ಅದೇ ರೀತಿ ಶೆಟ್ಟರಿದ್ದಾರೆ, ನಮ್ಮ ಇಂದ್ರಜಿತ್ ಅವರಿದ್ದಾರೆ. ಶಿವರಾಜ್ ಕುಮಾರ್ ಅವರು ಇಲ್ಲ, ಫಾರಿನ್ ಹೋಗಿದ್ದಾರೆ, ಬರ್ತಾರೆ, ಆರೋಗ್ಯವಾಗಿ ಬರಲಿ ಅಂತ ನಾವು ಕೂಡ ಪ್ರಾರ್ಥನೆ ಮಾಡೋಣ. ಡೈರೆಕ್ಟರ್ ಅರ್ಜುನ್ ಅವರು ಮತ್ತು ಯಾರೇ ನಿರ್ಮಾಪಕರು ರಮೇಶ್ ರೆಡ್ಡಿ ಅವರು ಚಲನಚಿತ್ರ ತೆಗೆದಂಥ ಸಂದರ್ಭದಲ್ಲಿ ಒಳ್ಳೆಯ ಚಲನಚಿತ್ರ ತೆಗಿಬೇಕು ಅಂತ ಆಸೆನೂ ಇರುತ್ತೆ, ಜೊತೆಯಲ್ಲಿ ಲಾಭನೂ ಮಾಡಬೇಕು ಅಲ್ವಾ? ಆ ದಿಕ್ಕಲ್ಲಿ ನಮ್ಮ ಡೈರೆಕ್ಟ್ರು ಮತ್ತು ಆ್ಯಕ್ಟ್ರೆಸ್ಸು, ಆ್ಯಕ್ಟ್ರುಗಳು ಎಲ್ಲರೂ ಕೂಡ ಅವರವರ ಶಕ್ತಿ ಮೀರಿ ತಾವು ನಟನೆ ಮಾಡಿರ್ತೀರ. ಮತ್ತು ಈ ಚಲನಚಿತ್ರ ಮಾಡುವಂಥ ಸಂದರ್ಭದಲ್ಲಿ Upendra ಅಂತ ಹಿರಿಯ ನಾಯಕರು ನಿಮಗೆ ಅನೇಕ ಸಲಹೆಗಳನ್ನೆಲ್ಲ ಕೊಟ್ಟಿರ್ತಾರೆ. ಅದರಿಂದ ಈ ಚಲನಚಿತ್ರ ಯಶಸ್ವಿಯಾಗಲಿ, ನಮ್ಮ ಡೈರೆಕ್ಟರ್ಗೂ ಒಳ್ಳೆಯ ಹೆಸರು ತರಲಿ, ಪ್ರೊಡ್ಯೂಸರ್ಗೂ ಒಳ್ಳೆಯ ಹೆಸರು ತರಲಿ, ಮತ್ತು ಆ್ಯಕ್ಟ್ ಮಾಡಿರ್ತಕ್ಕಂಥ ಎಲ್ಲ ಆ್ಯಕ್ಟರ್ಗಳಿಗೂ ಕೂಡ ಒಳ್ಳೆಯ ಹೆಸರು ತರಲಿ, ಮತ್ತು ಎಲ್ಲದಕ್ಕಿಂತ ಬ್ಯಾಕ್ಗ್ರೌಂಡ್ ಇರ್ತಾರಲ್ಲ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭಾಶಯ ಕೋರಿ ನಾನು ಎರಡು ಮಾತು ಮುಗಿಸ್ತೇನೆ.
Thank you so much, sir. Thank you, thank you, sir.